ಹಲೋ ಆಲ್, I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಬಂದುಬಿಟ್ಟು ನ್ಯೂ ರೇಷನ್ ಕಾರ್ಡ್ ಅಪ್ಲೈ ಮಾಡೋರಿಗೆ ಒಂದು ಅವಕಾಶ ಇದೆ. ಸೊ ಟ್ರೈ ಮಾಡಿ. ನಿಮಗೆ B P L A P L card apply ಮಾಡೋಂಗಿದ್ರೆ, so ಅದಕ್ಕೆ ನಿಮಗೆ ಆಧಾರ್ ಕಾರ್ಡು, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ನ್ಯೂ ಆಗಿ ಅಪ್ಲೈ ಮಾಡಬೇಕಂದ್ರೆ, ಸೊ ನೀವು ಅಪ್ಲೈ ಮಾಡಿದರೆ ಎ ಪಿ ಎಲ್ ಕಾರ್ಡ್ ಇತ್ತಂದರೆ, ಜಸ್ಟ್ ಆಧಾರ ಕಾರ್ಡ್ ಇದ್ದರೆ ನಿಮ್ಗೆ ಅದನ್ನು ಚೇಂಜ್ ಮಾಡಿಕೊಡ್ತಾರೆ. ಸೊ ಇದು ನಿಮಗೆ ಲಾಸ್ಟ್ ಬಂದುಬಿಟ್ಟು ಏಪ್ರಿಲ್ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಅಪ್ಲೈ ಮಾಡೋಕ್ಕೆ ನೀವು ಒಂದು ಸತಿ ಟ್ರೈ ಮಾಡಿ. ಸೊ ನಿಮಗೆ ಇದರಲ್ಲಿ ರೂಲ್ಸ್ಗಳು ಏನು ಇಟ್ಟಿರ್ತಾರೆ ಅಂತಂದರೆ, ವಿತಿನ್ ಒನ್ ಮಂತು ನೀವು ಅಪ್ಲೈ ಮಾಡಿದವ್ರಿಗೆಲ್ಲ ನಾವು ವಿತರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವೊಂದು ಸತಿ ಟ್ರೈ ಮಾಡಿ ನೋಡಿ. ಸೊ ನಾನು ನಿಮಗೆ ಇಲ್ಲಿ ಯಾವ ರೀತಿ ಲಾಗಿನ್ ಮಾಡೋದಂತ I D ಕೊಟ್ಟಿದ್ದೀನಿ. ಸೊ ಅದ್ರಲ್ಲಿ ನೀವು government website N F S A ಅಂತ, ಸೊ ಅದ್ರಲ್ಲಿ ಹೋಗ್ಬಿಟ್ಟು ನಾವು ಲಾಗಿನ್ ಆಗಿ ಪಬ್ಲಿಕ್ ಲಾಗಿನಲ್ಲಿ ಮಾಡಿಬಿಟ್ಟು, ಸೊ ಅಲ್ಲಿ ಕೇಳೋವಂಥ ಡೀಟೇಲ್ಸು, ಆಧಾರ ಕಾರ್ಡು, ಕ್ಯಾಪ್ಚರ್ಸು ಮತ್ತು ಒ ಟಿ ಪಿ ಎಲ್ಲ ಕೇಳುತ್ತೆ. ಸೊ ಅದನ್ನೆಲ್ಲ ನೀವು ಸಬ್ಮಿಟ್ ಮಾಡಿಬಿಟ್ಟು, ಕೇಳೋವಂಥ ದಾಖಲೆಗಳನ್ನ ಸೊ ನೀವು ಸಬ್ಮಿಟ್ ಮಾಡಿದ್ರೆ ನಿಮಗೆ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹೋಗುತ್ತೆ. ವಿತಿನ್ ಅ ಒನ್ ಮಂತು ನೀವೇನು ಕೊಟ್ಟಿರ್ತೀರ ಅದೇ ಅಡ್ರೆಸ್ಗೆ ಬರುತ್ತಂತೆ. ಸೊ ಇದು ಗುಡ್ ನ್ಯೂಸ್ ಅಲ್ವಾ? ಒಂದ್ಸತಿ ಯಾರ್ಯಾರಿಗಿಲ್ಲ ಎಲ್ಲ ಟ್ರೈ ಮಾಡಿ ನೋಡಿ. Thank you so much video ನೋಡಿದ್ದಕ್ಕೆ. ಇದಕ್ಕೊಂದು ಕೆಲವೊಂದು ರೂಲ್ಸ್ಗಳನ್ನ ಹಾಕಿದ್ದಾರೆ ಅವರು. ಸೊ ನೀವು ಟ್ರೈ ಮಾಡಿ ನೋಡಿ. ನಿಮ್ಮದು ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ಇರಬೇಕು. ಸೊ ನಿಮಗೆ ಬಂದು ಏಳು ಎಕರೆ ಭೂಮಿ ಇರಬೇಕು. ಸೊ ಅದಾದಮೇಲೆ ನಿಮ್ಮದು ಸ್ಕ್ವೇರ್ ಫೀಟು ಮನೆ ಬಂದು ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಇರಬೇಕು. ಸೊ ವೈಟ್ ಬೋರ್ಡ್ ಕಾರ್ಡರ್ ಇರೋರಿಗೆ ನಿಮಗೆ B P L card apply ಮಾಡೋಕ್ಕಾಗಲ್ಲ. ಸೊ ಎಲ್ಲೋ ಬೋರ್ಡ್ ಕಾರ್ಡ್ ಇರೋವಂಥವ್ರು ಅಪ್ಲೈ ಮಾಡ್ಬೋದು ಅನ್ನೋ ರೂಲ್ಸ್ ಎಲ್ಲ ಹಾಕಿದ್ದಾರೆ. ಸೊ ಏಯ್ಟಿ ಪ್ಲಸ್ ಇರೋವಂಥ ಏಜ್ ಆಗಿರೋರಿಗೆ ಮನೆ ಹತ್ರನೇ ಬಂದು ವಿತರಣೆ ಮಾಡ್ತಾರಂತೆ. ಸೊ ಇದೆಲ್ಲ ಒಂಥರ ಗುಡ್ ನ್ಯೂಸ್ ಥರ ಇದೆ. ಸರಿ, ನೋಡೋಣ, ಈ ಥರ ಏನಾದರೂ ನಮಗೂ ಹೆಲ್ಪ್ ಆಗ್ಬೋದಾ ಅಂತ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಯಾಕಂದರೆ ಲಾಸ್ಟ್ ಇಯರು ನಮಗೆ ಇದೇ ರೀತಿ ಹೇಳಿ ಎರಡು ಲಕ್ಷದ ತೊಂಬತ್ತೇಳು ಸಾವಿರ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಅವ್ರಿಗೆ ರೇಷನ್ ಕಾರ್ಡ್ ಸಿಕ್ಕಿದೆ. ಬಟ್ ಇವಾಗೇನೋ ವಿತಿನ್ ಅ ಒನ್ ಮಂತ್ ನಾವು ವಿತರಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ಯಾರ್ಯಾರಿಗಿಲ್ಲ ಅವರೆಲ್ಲ ಅಪ್ಲೈ ಮಾಡಿ, ನಿಮ್ಗೊಂದು ಹೆಲ್ಪ್ ಆಗುತ್ತೆ. ಒಂದು ಸತಿ ವೆಬ್ಸೈಟ್ ನೀವು ವಿಸಿಟ್ ಮಾಡಿ ನೋಡಿ, ಹೆಲ್ಪ್ ಆಗ್ಬೋದು. ಪ್ಲೀಸ್ ಇದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್. ನೆಕ್ಸ್ಟ್ ವಿಡಿಯೋನ ನಾಳೆ ಬರ್ತೀನಿ.